Hi friends, welcome to my channel. ನನ್ನ ಹತ್ರ ಇರುವಂಥ ಕೆಲವೊಂದು ಸೆಟ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ಕೊಂಡಿದ್ದೀನಿ. ಬಂದಿದೆ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೋಡೋಣ ಬನ್ನಿ. ಇದು ಲಾಂಗ್ ಸೆಟ್ಟು, ಒಂದೇ ಸಿಂಗಲ್ ಹಾರ ಬಂದಿದೆ, ಮತ್ತೆ ಅದಕ್ಕೆ ತಕ್ಕನಾದಂತ ಇಯರಿಂಗ್ ಬಂದಿದೆ ನೋಡಿ. ಈ ತರ ರೆಡ್ ಮತ್ತೆ ಗ್ರೀನ್ ಅಂಡ್ ರೆಡ್ ಕಾಂಬಿನೇಷನ್ ಅಲ್ಲಿ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ತುಂಬಾ ಚೆನ್ನಾಗಿ ಬಂದಿದೆ. ಇದು ಸೆಟ್ ನೋಡಿ, ಈ ತರ ಇದೆ. My second set ಇದು ಮೀಶೋದಲ್ಲಿ ಬುಕ್ ಮಾಡಿದ್ದೆ. ಎಷ್ಟು ಗೊತ್ತಾ? ತುಂಬಾ ಕಮ್ಮಿ ಬೆಲೆಯಲ್ಲಿ ಸಿಕ್ಕಿದೆ ನನಗೆ. ಬರೀ ಆರ್ನೂರು ರೂಪಾಯಿಗೆ ಫುಲ್ ಸೆಟ್ ಬಂದಿದೆ. ವಾಲೆ ಕೂಡ ಡಿಫ್ರೆಂಟ್ ಆಗಿದೆ ನೋಡಿ, ಡಿಫ್ರೆಂಟ್ ಆಗಿದೆ ವಾಲೆ. ನೆಕ್ಲೆಸ್ ಟೈಪ್ ಅಲ್ಲಿ ಬಂದಿದೆ, ಚೆನ್ನಾಗಿದೆ. ಇದು ಒಂದು ವೇರ್ ಮಾಡಿದ್ರೆ ಸಾಕು, ಸಖತ್ತಾಗಿ ಕಾಣಿಸುತ್ತೆ. ಸ್ಯಾರಿಗಾಗ್ಲಿ ಡ್ರೆಸ್ಗಾಗ್ಲಿ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಮತ್ತೆ ಒಂದು ಲಾಂಗ್ ಹಾರ ಕೂಡ ಕೊಟ್ಟಿದ್ದಾರೆ ಇದಕ್ಕೆ. ಇದು ಫುಲ್ ಸೆಟ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ಇದು. ರೆಡ್ ಮತ್ತೆ ಗ್ರೀನ್ ಕಾಂಬಿನೇಷನ್ ಅಲ್ಲಿ ಎಲ್ಲ ಸ್ಯಾರಿಗೆ ಡ್ರೆಸ್ಗೆ ಎಲ್ಲ ಮ್ಯಾಚ್ ಆಗುತ್ತೆ. ನಿಮ್ಗೆ ಇದ್ರಲ್ಲಿ ಯಾವ್ದು ಇಷ್ಟ ಆಯ್ತು ಕಮೆಂಟ್ ಮಾಡಿ. ಇದು ನನ್ನ ನೆಕ್ಸ್ಟ್ ಲಾಂಗ್ ಹಾರ. ಇದು ಗ್ರೀನ್ ಗ್ರೀನ್ ಅಲ್ಲಿ ಇದೆ ಮತ್ತೆ ವೈಟ್ ಪರ್ಲ್ ಕೂಡ ಬಂದಿದೆ, ತುಂಬಾ ಚೆನ್ನಾಗಿದೆ. ನೀವು ಸ್ಯಾರಿಗೆ ಏನಾದ್ರು ಫಂಕ್ಷನ್ ಮ್ಯಾರೇಜ್ಗೆ ಆ ತರದಕ್ಕೆ ಇದು ಒಂದು ಸರ ಹಾಕೊಂಡು ಹೋಗ್ಬಿಟ್ರೆ ಸಾಕು, ತುಂಬಾ ಚೆನ್ನಾಗ್ ಕಾಣಿಸುತ್ತೆ ನೋಡಿ. ಅದ್ರಲ್ಲೂ ಗ್ರೀನ್ ಸ್ಯಾರಿ ಇತ್ತು ಅಂದ್ರೆ ಸೂಪರ್ ಆಗಿ ಕಾಣಿಸುತ್ತೆ ಕಣ್ರಿ, ತುಂಬಾ ಚೆನ್ನಾಗಿರುತ್ತೆ ಇದು. ಮತ್ತೆ ನೆಕ್ಸ್ಟ್ ಬನ್ನಿ ನೋಡೋಣ. ಇದಕ್ಕೆ ಓಲೆ ಬಂದಿಲ್ಲ, ಓ ಬಂದಿಲ್ಲ ಅನ್ಕೊಂತೀನಿ, ಮರ್ತೋಗ್ಬಿಟ್ಟಿದ್ದೀನಿ. ಓಕೆನಾ? ನೆಕ್ಸ್ಟ್ ಬನ್ನಿ, ಇದೇ ತರ ಗ್ರೀನ್ ಅಲ್ಲಿ ವೈಟ್ ಸ್ಟೋನ್, ವೈಟ್ ಅಲ್ಲಿ ಇಯರಿಂಗ್ ಕೊಟ್ಟಿದ್ದಾರೆ. ಮತ್ತೆ ಗ್ರೀನ್ ಅಲ್ಲಿ ಈ ತರ ಸರ ಇದೆ. ಮಧ್ಯೆ ಈ ತರ ವೈಟ್ ಅಲ್ಲಿ ಒಂದೊಂದು ಲಕ್ಷ್ಮಿದು ಡಾಲರ್ ಟೈಪ್ ಅಲ್ಲಿ ಕೊಟ್ಟಿದ್ದಾನೆ. ನೀವು ನೋಡಿರ್ಬೋದು, ಹಳೆ ಕಾಲದಲ್ಲಿ ಇದೇ ತರ ಲಕ್ಷ್ಮಿ ಕಾಸು ಅಂತ ಬರ್ತಾ ಇತ್ತು, ಆ ತರ ಡಿಸೈನ್ ಅಲ್ಲಿ ಇದೆ ಇದು. ತುಂಬಾ ಚೆನ್ನಾಗಿ ಹೈಲೈಟ್ ಆಗಿ ಕಾಣಿಸುತ್ತೆ. ನೀವು ನೈಟ್ ವೇರು ಒಂದ್ ಬರ್ತ್ಡೇಗಾಗ್ಲಿ ಏನಾದ್ರೂ ಫಂಕ್ಷನ್ಗೆ ಹಾಕೊಂಡೋದ್ರೆ ತುಂಬಾ ಚೆನ್ನಾಗ್ ಕಾಣಿಸುತ್ತೆ ಇದು. ನೋಡಿ ಎಷ್ಟು ಮುದ್ದಾಗಿದೆ ಅಲ್ವಾ? ಇದ್ರಲ್ಲಿ ವೈಟ್ ಈ ತರ ಮಣಿಗಳು ಬಂದಿರೋದು ತುಂಬಾ ಹೈಲೈಟ್ ಆಗಿ ಕಾಣಿಸುತ್ತೆ ನೋಡಿ. ನೋಡಿ, ಈ ತರ ವೇರ್ ಮಾಡಿದ್ರೆ ಅಂತೂ ಸಖತ್ತಾಗಿ ಕಾಣಿಸುತ್ತೆ ಕಣ್.
ನೆಕ್ಸ್ಟ್ ಇದ್ರಲ್ಲೇನೆ ಈ ತರ ಒಂದು ನಾನು ಚೋಕರ್ ತಗೊಂಡಿದ್ದೆ. ಇದು ಯಾಕೆ ಇಷ್ಟೊಂದು ಇದೇ ತರ ತಗೊಂಡಿದ್ದೀನಿ ಅಂದ್ರೆ, ಈ ತರ ಚೋಕರ್ ತಗೊಂಡಿದ್ದೆ. ನಮ್ಮ ಮೈದುನ್ ಮದ್ವೆ ಸೆಟ್ ಆಗಿತ್ತು. ಆವಾಗ ಮಕ್ಳಿಗೆ ನನಗೆ ಎಲ್ಲಾರು ಸೇರಿ ಈ ತರ ಕಾಂಬಿನೇಷನ್ ತಗೊಂಡಿದ್ದು. ತುಂಬಾ ಚೆನ್ನಾಗ್ ಇತ್ತು. ಇದ್ರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಹಾಗೆ ಕಮೆಂಟ್ ಅಲ್ಲಿ ತಿಳಿಸಿ, ಓಕೆನಾ? ಆನ್ ಮಾಡಿದ್ಯಾ? ನೋಡಿ, ಇದು ಸಿಂಪಲ್ ಆಗಿದೆ. ಎಷ್ಟು ಸಿಂಪಲ್ ಆಗಿದೆ ಅಂದ್ರೆ ಅಷ್ಟೇ ಲುಕ್ ಕೊಡುತ್ತೆ ಇದು. ಅಷ್ಟು ಚೆನ್ನಾಗಿದೆ ಇದು. ಇದನ್ನ ನೀವು ಚಿಕ್ಕ ಮಕ್ಳಿಗಾದ್ರೆ ಡಾಬ್ ತರನು ಯೂಸ್ ಮಾಡ್ಬೋದು. ಆ ದೊಡ್ಡವ್ರಿಗಾದ್ರೆ ಲಾಂಗ್ ಟೈಪ್ ಸರ ಹಾಕೋಬಹುದು. ತುಂಬಾ ಚೆನ್ನಾಗಿದೆ, ಹೈಲೈಟ್ ಆಗಿರುತ್ತೆ. ಪ್ಲೈನ್ ಸ್ಯಾರಿಗಳಿಗೆ ಹೈಲೈಟ್ ಆಗಿ ಕಾಣಿಸುತ್ತೆ. ಗೋಲ್ಡನ್ ಕಲರ್ ಇರೋದ್ರಿಂದ ನೀವು ಪ್ಲೈನ್ ಸ್ಯಾರಿ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗ್ ಕಾಣಿಸುತ್ತೆ, ಹೈಲೈಟ್ ಆಗಿರುತ್ತೆ, ಓಕೆನಾ? ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇಷ್ಟ ಆಯ್ತಾ ಕಮೆಂಟ್ ಮಾಡಿ. ನೆಕ್ಸ್ಟ್ ಇದು ಮಣಿ, ವೈಟ್ ಮಣಿಲಿ ಮುತ್ತಿನ ಸರ ಅಂತ ಬ ಬರುತ್ತೆ. ಬಟ್ ಇದು ಒಂದು ಇದ್ರಲ್ಲಿ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇತ್ತು. ಯಾರು ನೋಡಿದ್ರು ಇದೇ ತರ ಸರ ಹಾಕ್ತಾ ಇದ್ರು. ತುಂಬಾ ಚೆನ್ನಾಗಿರುತ್ತೆ ಇದು. ಸ್ಯಾರಿಗಳಿಗೆ ವೇರ್ ಮಾಡಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ತುಂಬಾ ಚೆನ್ನಾಗಿದೆ. ವೈಟ್ ಕಲರ್ ಸಣ್ಣ ಸಣ್ಣ ಮಣಿಯಲ್ಲಿ ತ್ರೀ ಎಳೆ ಕೊಟ್ಟಿದ್ದಾನೆ. ತುಂಬಾ ಚೆನ್ನಾಗಿದೆ. ಬಟ್ ಇದು ನಾನು ತಗೊಂಡಿದ್ದೆ, ಬಟ್ ಡ್ಯಾಮೇಜ್ ಆಗ್ಬಿಟ್ಟಿದೆ. ಆದ್ರೂ ಯೂಸ್ ಮಾಡ್ತೀನಿ ಒಂದೊಂದ್ ಟೈಮ್. ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಒಂದೊಂದ್ ಟೈಮ್ ಅಲ್ಲಿ ಯೂಸ್ ಮಾಡ್ತೀನಿ. ಚೆನ್ನಾಗಿದೆ ಇದು. ನೆಕ್ಸ್ಟ್ ಇದು ನೋಡಿ, ಓಲೆ ನೋಡಿ, ತುಂಬಾ ದೊಡ್ಡದಾಗಿ ಕೊಟ್ಟಿದ್ದಾರೆ. ಓಲೆ ಮಾತ್ರ ದೊಡ್ಡದಿದೆ.
ಆಮೇಲೆ ಬತ್ತಾಯ್ತು.
ಓಲೆ ದೊಡ್ಡದ್ ಕೊಟ್ಟಿದ್ದಾರೆ. ಮತ್ತೆ ಇದು ಹಾಫ್ ಅಂಡ್ ಹಾಫ್, ಹಿಂದೆ ಏನು ಇಲ್ಲ, ಹಿಂದೆ ಏನು ಇಲ್ಲ, ಮುಂದೆ ಮಾತ್ರ ಚೆನ್ನಾಗಿ ಸ್ಟೋನ್ ವರ್ಕ್ ಕೊಟ್ಟಿದ್ದಾರೆ. ಇದು ಸ್ಟೋನ್ ವರ್ಕ್ ಸರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹಾಕೊಂಡ್ರೆ ಮಾತ್ರ.
ಹಾಕೊಂಡ್ರೆ ಚೆನ್ನಾಗಿ ಕಾಣ್ತಾಳೆ.
ಫೋಟೋ ಬೇಡವಂತ.